ಮಹಾತ್ಮ ಗಾಂಧಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ಜನ್ಮ ಜಯಂತಿಯನ್ನು ನಗರಾದ್ಯಂತ ಗಣ್ಯರು ಆಚರಿಸಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ, ವಸಾಹತುಶಾಹಿ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧಿ ಮುಂಚೂಣಿಯಲ್ಲಿ ನಿಂತು ದೇಶವಾಸಿಗಳನ್ನು ಪರಕೀಯರ ದಾಸ್ಯದಿಂದ ಮುಕ್ತಿಗೊಳಿಸಿ ಅಹಿಂಸಾತ್ಮಕ ಹೋರಾಟದ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾನ್ ಚೇತನ ಮಹಾತ್ಮ ಗಾಂಧೀಜಿ ಎಂದರು. ನೆಹರು ಉದ್ಯಾನವನದಲ್ಲಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಚಂದ್ರ ರೆಡ್ಡಿ, ದೇಶವಾಸಿಗಳಿಂದ ಪ್ರೀತಿಯಿಂದ ಬಾಪು ಎಂದು ಕರೆಯಲ್ಪಡುವ ಮಹಾತ್ಮ ಗಾಂಧಿಯವರು ಸ್ವರಾಜ್ಯ ಪರಿಕಲ್ಪನೆ ಹೊಂದಿದ್ದರು ಮತ್ತು ಹಿಂಸಾತ್ಮಕ ಹೋರಾಟ ತ್ಯಜಿಸಿ ಅಹಿಂಸಾ ತತ್ವದಲ್ಲಿ ಅಚಲವಾದ ನಂಬಿಕೆಯನ್ನು ಹೊಂದಿದ್ದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದುಕೊಟ್ಟರು ಹಾಗೂ ಪ್ರಪಂಚದಾದ್ಯಂತ ಅವರ ಅಹಿಂಸಾ ತತ್ವವನ್ನು ಶ್ಲಾಘಿಸಿತು. ಜಾಗತಿಕವಾಗಿ ಗಾಂಧಿಯವರ ಜನ್ಮದಿನವನ್ನು ಅಂತಾರಾಷ್ಟ್ರೀಯ ಅಹಿಂಸಾ ದಿನ ಎಂದು ಆಚರಿಸಲಾಗುತ್ತದೆ ಎಂದರು.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ ವಿ ಮಹೇಶ್ ನೇತೃತ್ವದಲ್ಲಿ ಶಾಂತಿನಗರದ ಚಂದ್ರಶೇಖರ್ ಆಜಾದ್ ಉದ್ಯಾನವನದಲ್ಲಿ ಬಿಜೆಪಿ ಕಾರ್ಯಕರ್ತರು ಗಾಂಧೀಜಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ವಿನೂತನವಾಗಿ ಉದ್ಯಾನವನವನ್ನು ಸ್ವಚ್ಛಗೊಳಿಸಿದರು. ಇದರೊಟ್ಟಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರು ತಾಲೂಕು ಪಂಚಾಯಿತಿ ಮುಂಭಾಗದ ಆವರಣ ಹಾಗೂ ರಸ್ತೆಯನ್ನು ಸ್ವಚ್ಛಗೊಳಿಸಿದರು.
ಎಷ್ಟು ಸ್ವತಂತ್ರವಾಗಿ ನಮ್ಮ ಇಷ್ಟ ಬಂದ ಜೀವನ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣಕರ್ತರು ಮಹಾತ್ಮ ಗಾಂಧಿ. ಸುಮಾರು ಇನ್ನೂರ ಎಂಬತ್ತು ವರ್ಷಗಳ ಕಾಲ ನಮ್ಮನ್ನ ಪರಕೀಯರು ನಮ್ಮನ್ನ ಆಳ್ತಾ ಇದ್ರು. ಆ ಸಮಯದಲ್ಲಿ ನಾವೆಲ್ಲ ಕೂಡ ಜಿದ್ದಾಳಗೆ ಬದುಕ್ತಾ ಇದ್ವಿ. ಕೆಲವು ಗ್ರಾಮಗಳಲ್ಲಿ ಶಾನ್ಭೋಗರು, ಪಟೇಲರು, ಇವರ ನಂತರ ಜಮೀನ್ದಾರ್ ಜಮೀನ್ದಾರರುಗಳು ಇವರು ಮಾತ್ರ, ಅವರು ಕೂಡ ಅವರ ಆಳ್ವಿಕೆಯಲ್ಲೇ ಬದುಕ್ತಾ ಇದ್ರು. ನಾವೆಲ್ಲ ಕೂಡ ಕೆಲಸಗಾರರಾಗಿ ಜೀವನವನ್ನು ಮಾಡ್ತಾ ಇದ್ವಿ. ಯಾವುದೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತೇನು ಮಹಾತ್ಮ ಗಾಂಧೀಜಿಯವರು, ಗೋಖಲೆ, ಸುಭಾಷ್ ಚಂದ್ರ ಬೋಸ್ ಮತ್ತು ನಮ್ಮ ರಜಪೂತ್ ರಾಯ್, ನೆಹರು ಇವರೆಲ್ಲ ಕೂಡ, ಡಾಕ್ಟರ್ ಅಂಬೇಡ್ಕರ್ ಜಿ ಆದಿಯಾಗಿ ಎಲ್ಲ ಮಹನೀಯರು ಕೂಡ ಒಂದು ಹೋರಾಟವನ್ನು ಮಾಡ್ತಾರೆ, ಸತ್ಯಾಗ್ರಹಗಳನ್ನು ಮಾಡ್ತಾರೆ.
ಕಡೆಗೆ ಇದಕ್ಕೆ ಯಾವುದು ಯಾವುದಕ್ಕೂ ಕೂಡ ಬ್ರಿಟಿಷ್ನವರು ಅಂಜದೇ ಇದ್ದಾಗ ಉಪ್ಪಿನ ಸತ್ಯಾಗ್ರಹ ಕೂಡ ಮಾಡ್ತಾರೆ. ಮಾಡಿ ಅನೇಕ ಸಭೆಗಳನ್ನು ಕಾಲ್ನಡಿಗೆ ಮುಖಾಂತರ ನಡ್ಕೊಂಡೋಗಿ ಅನೇಕ ಭಾಗಗಳಲ್ಲಿ ಸಭೆಗಳನ್ನು ಮಾಡಿ ಜನರಿಗೆ ಸ್ವತಂತ್ರದ ಮಹತ್ವವನ್ನು ಕೂಡ ಹೇಳುವಂಥ ಕೆಲಸವನ್ನು ಮಹಾತ್ಮ ಗಾಂಧಿಯವರ ಒಂದು ಮುಖಂಡತ್ವದಲ್ಲಿ ಮಾಡ್ತಾರೆ.
ಬಿಜೆಪಿ ಪಕ್ಷದ ವತಿಯಿಂದ ಗಾಂಧಿ ಜಯಂತಿಯ ಹುಟ್ಟುಹಬ್ಬವನ್ನು ನಾವು ಈ ನೆಹರು ಪಾರ್ಕ್ನಲ್ಲಿ ಆಚರಿಸ್ತಾ, ನಮ್ಮ ಪಕ್ಷದ ನಗರದ ಅಧ್ಯಕ್ಷರಾದ ಮಹೇಶ್ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಮುಖಂಡರು, ಜೆ ಡಿ ಎಸ್ನ ಜಿತ್ತು ಸೇರಿಸ್ಕೊಂಡು ಮತ್ತು ಎಲ್ಲ ಮುಖಂಡರನ್ನ ಸೇರಿಸ್ಕೊಂಡು ನಾವು ಇವತ್ತು ಗಾಂಧಿ ಜಯಂತಿ ಅವರಿಗೆ ಗಾಂಧಿ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶಕ್ಕೆ ಸ್ವತಂತ್ರ ಬರ್ಬೇಕಂದ್ರೆ ಗಾಂಧಿಯವರ ಅಹಿಂಸಾ ಮಾರ್ಗವೇ ಕಾರಣ. ಈ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಗಾಂಧಿಯವರು ಸ್ವತಂತ್ರವನ್ನು ತಂದುಕೊಟ್ರು. ಅವರ ಜೊತೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ವಲ್ಲಭಾಯ್ ಪಟೇಲ್ ಇರ್ಬೋದು, ನೆಹರು ಅವರು ಇರ್ಬೋದು, ಎಲ್ಲ ಅವರೆಲ್ಲ ಪ್ರಾಣ ತ್ಯಾಗಗಳನ್ನ ಮಾಡಿ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಈ ಭಾರತ ಒಂದು ಒಳ್ಳೆಯ ರಾಷ್ಟ್ರವಾಗಿ ಬೆಳೆಯಲು ಇವತ್ತು ಕಾರಣರಾಗಿದ್ದಾರೆ. ಅದೇ ರೀತಿ ನಮ್ಮ ನರೇಂದ್ರ ಮೋದಿ ಅವರು ಅವರ ಆಡಳಿತದಲ್ಲಿ ಹನ್ನೊಂದು ವರ್ಷದಲ್ಲಿ ಈ ದೇಶವನ್ನು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಅದರಂತೆ ಇವತ್ತು ನಾವೆಲ್ಲರೂ ಗಾಂಧೀಜಿ ಅವ್ರನ್ನ ಸ್ಮರಿಸ್ಬೇಕು. ಅವ್ರನ್ನ ನಾವು ನಮ್ಮ ಮಕ್ಕಳಿಗೇನು ತಿಳಿಸ್ಬೇಕಾಗತ್ತೆ, ಗಾಂಧಿಯವರ ಹೆಂಗೆ ನಮಗೆ ಸ್ವಾತಂತ್ರ್ಯವನ್ನು ಅಹಿಂಸಾ ಮಾರ್ಗದಲ್ಲಿ ತಂದುಕೊಟ್ಟಿದ್ದಾರೆ. ಆ ಮಾರ್ಗವನ್ನು ಎಲ್ಲ ಬೆಳೆಸ್ಕೊಂಡು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು, ಈ ದೇಶದ ಒಳ್ಳೆ ಪ್ರಜೆಗಳಾಗ್ಬೇಕಂದ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ.